ಕೇಳಿದ್ದೀರಾ? ಪಂಚಪ್ರಾಣ ಅನ್ನುವ ಪದವನ್ನು ನಾವು ಉಪಯೋಗಿಸ್ತೇವೆ. ಒಂದು ವಸ್ತು ಅಂದ್ರೆ ನನಗೆ ಪಂಚಪ್ರಾಣ, ಈ ವ್ಯಕ್ತಿ ಅಂದ್ರೆ ನನಗೆ ಪಂಚಪ್ರಾಣ, ಕರೆಕ್ಟಾ? ಉಪಯೋಗಿಸ್ತೇವೆ. ಏನಿದು ಪಂಚಪ್ರಾಣ ಅಂದ್ರೆ ಏನಿರಬಹುದು? ಇಲ್ಲ, ಇಲ್ಲಿ ಭಜನೆಯವರು ಇದ್ದೀರಾ? ಭಜನೆ ಮಾಡೋರಿಲ್ಲ? ಹ್ಮ್ ಇದ್ದೀರಾ? ಇದ್ದೀರಿ? ಭಜನೆಯಲ್ಲಿ ಈ ಪಂಚಪ್ರಾಣದ ವಿಷಯಗಳು ಬರ್ತದೆ ನಮಗೆ. ತುಂಬಾ ಭಜನೆಯಲ್ಲಿ ಬರ್ತದೆ, ಹನುಮಂತನ ಭಜನೆಯಲ್ಲಿ ಹೆಚ್ಚಾಗಿ ಬರ್ತದೆ. ಪವಮ ಪವಮಾನ ಭಜನೆ ಇದೆ, ಅದರ ನಡುವೇನೂ ಬರ್ತದೆ, ಹೆಸರುಗಳು ಬರ್ತದೆ ಅದರಲ್ಲಿ. ಐ ಐದು ಪ್ರಾಣಗಳು ಯಾವುದು ಅನ್ನೋದು. ಯಾರು ಹೇಳ್ತೀರಾ? ಭಜನೆ ಮಾಡಿರೋರು ಮಾಡೋರಲ್ಲ ನೀವು ಭಜನೆಯನ್ನ ಮಾಡ್ತೀರಾ? ಆದ್ರೆ ಪಂಚಪ್ರಾಣವನ್ನ ಕೇಳಿಲ್ಲ. ಈ ಪಂಚಪ್ರಾಣಗಳು ಯಾವುದು ಅಂದ್ರೆ, ಓಕೆ, ಅದಕ್ಕಿಂತ ಮುಂಚೆ ನೋಡುವ. ಇವರು ಹೇಳಿದ್ರು ಪಂಚಮುಖಿ ಹನುಮಾನ. ಪಂಚಮುಖಿ ಹನುಮಂತನನ್ನ ನೋಡಿದೀರಾ? ಹ? ಇಲ್ಲ, ನೋಡ್ಲಿಲ್ಲ. ಯಾರು ನೋಡಿದ್ದೀರಿ? ಫೋಟೋದಲ್ಲಿ, ಫೋಟೋದಲ್ಲಿ ಕೇಳಿದ್ರು ನೋಡಿದ್ದೀರಲ್ಲ? ನೀವು ನೋಡಿದ್ದೀರಾ ಹಿಂದೆ ಪಂಚಮುಖಿ ಹನುಮಂತನನ್ನ ನೋಡಿದ್ದೀರಾ? ಓಕೆ. ಆ ಚಿತ್ರಣದಲ್ಲಿ ಯಾರ್ಯಾರಿದ್ದಾರೆ, ಯಾರಿದ್ದಾರೆ ಆ ಪಂಚಮುಖಿ ಹನುಮಂತನ ಆ ಚಿತ್ರದಲ್ಲಿ, ನೀವು ನೋಡಿರುವ ಚಿತ್ರದಲ್ಲಿ? ಹಾ ಹಾ ಎಷ್ಟಾಯಿತು? ಓಕೆ, ಇನ್ನೊಂದು ಯಾರು? ನೀವು ನೋಡಿದ್ದೀರಲ್ಲ ಪಂಚಮುಖಿ ಹನುಮಂತ, ಯಾರ್ಯಾರು ಹೆಸರಿಸ್ಬೋದಾ? ನಾನು ಮಾತಾಡೋದು ಕೇಳ್ತದಲ್ವಾ ಹಿಂದೆ? ಪಂಚಮುಖಿ ಹನುಮಂತರಲ್ಲಿ ಯಾರ್ಯಾರಿದ್ದಾರೆ? ಯಾರ್ಯಾರಿದ್ದಾರೆ? ಇವರು ಹೇಳ್ತಾ ಇದ್ದಾರೆ ರಾಮ, ಲಕ್ಷ್ಮಣ, ಸೀತೆ, ಸೀತಾ, ಹನುಮಂತ, ಮತ್ತೆ ಮತ್ತೊಬ್ಬರು ಸಿಗ್ತಾ ಇಲ್ಲ ಅದರಲ್ಲಿ. ಗದೆ ಲೆಕ್ಕ ಭರ್ತಿ ಮಾಡ್ತಾ ಇದ್ದಾರೆ. ಹೌದು, ಪಂಚಮುಖಿ ಹನುಮಂತನ ಫೋಟೋದಲ್ಲಿ ನೀವು ನೋಡಿದ್ರೆ, ನೀವು ನೋಡಿರ್ತೀರಾ, ಪೂಜೆ ಮಾಡಿರ್ತೀರಾ, ನಮಸ್ಕಾರ ಮಾಡಿರ್ತೀರಾ, ಆದ್ರೆ ಅದ್ರಲ್ಲಿ ಯಾರಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿರೋದು. ಅಷ್ಟು ಸೂಕ್ಷ್ಮವಾಗಿ ಇದೆ ಇದು. ಇದೆಲ್ಲ ಏನ್ ಗೊತ್ತಾ, ನಮ್ಮ ಭಕ್ತಿಯನ್ನ, ನಮ್ಮ ಶರಣಾಗತಿಯನ್ನ ತೋರಿಸ್ತದೆ. ನಾನು ಏನೆಲ್ಲ ಪ್ರಶ್ನೆ ಕೇಳ್ತಾ ಇದ್ದೀನಿ ನೋಡಿ, ನೀವು ಅದರಲ್ಲಿ ಗೊತ್ತಿಲ್ಲ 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 ಅಂತ ಹೇಳ್ತಾ ಇದ್ದೀರಿ. ಇದು ನಮ್ಮ ಭಕ್ತಿ ಮತ್ತೆ ನಮ್ಮ ಶರಣಾಗತಿ ಎಷ್ಟಿದೆ ಅನ್ನೋದನ್ನ ತೋರಿಸ್ತದೆ. ಅದಕ್ಕೆ ನಾನು ಹೇಳಿದ್ದು ಅದೆಲ್ಲ ಭಜನೆಯಲ್ಲಿ ನಡುವಲ್ಲಿ ಬರುವಂಥದ್ದು. ನೀವು ಭಜನೆಯನ್ನ ಹೇಳ್ತಾ ಹೋಗ್ತೀರಾ, ಅದ್ರ ಒಳಗಡೆ ಏನಿದೆ ಅಂತ ನಿಮ್ಗೆ ಗೊತ್ತಿಲ್ಲ. ಅದ್ರ ಒಳಗಡೆ ಏನಿದೆ ಅಂತ ಒಂದು ಪದ ಕೇಳಿದ್ರು ನಿಮ್ಗೆ ನೆನಪಿರೋದಿಲ್ಲ. ಆ ಸೂಕ್ಷ್ಮತೆಗಳನ್ನೆಲ್ಲ ನಾವು ನೋಡ್ಬೇಕು, ಅದೇ ಆಧ್ಯಾತ್ಮ.
ಪಂಚಮುಖಿ ಹನುಮಂತರಲ್ಲಿ ಯಾರ್ಯಾರು ಬರ್ತಾರೆ ಅಂದ್ರೆ, ಮೊದಲನೇ ಚಿತ್ರಣ ನಮಗೆ ಕಾಣೋದು ಹನುಮ, ಪ್ರಾಣದೇವರು. ನಂತರದಲ್ಲಿ ನಾರಸಿಂಹ, ಕರೆಕ್ಟಾ? ಅದರ ನಂತರ ಹಯವದನ, ನಂತರ ವರಹ, ನಂತರ ಒಬ್ರಿದ್ದಾರಲ್ಲ ಗರುಡ, ಕರೆಕ್ಟಾ? ಇಷ್ಟು ಮುಖಗಳನ್ನ ನೀವು ನೋಡಿದೀರ, ಕರೆಕ್ಟಾ? ನೀವು ನೋಡಿದೀರ ಫೋಟೋದಲ್ಲಿ, ಬಟ್ ನೆನಪಿಗೆ ಬರ್ತಾ ಇಲ್ಲ ನಿಮ್ಗೆ ಈ ಕ್ಷಣ. ಹ್ಮ್ ಈ ಆಧ್ಯಾತ್ಮಿಕ ಚಿಂತನೆ ಏನಿದೆ, ಹನುಮಂತನ ಆ ಒಂದು ಚಿತ್ರಣಗಳು, ಮತ್ತೆ ಆ ಚಿತ್ರಣಗಳು ನಮ್ಮೊಳಗಡೆ ಯಾವ ರೂಪದಲ್ಲಿದೆ? ಪ್ರಾಣ ಒಳಗಡೆ ಇದೆ ಅಂತ ಹೇಳಿದ್ವಲ್ವಾ? ಈ ಪ್ರಾಣ ಪಂಚಮುಖಿ ಹನುಮನ ರೂಪದಲ್ಲಿ ನಮ್ಮೊಳಗಡೆ ಹೇಗಿದೆ ಅನ್ನೋದನ್ನ ನಾವೀಗ ನೋಡ್ತಾ ಹೋಗ್ತೀವಿ. ನಮ್ಮೊಳಗಡೆ ನಾವು ಆ, ವೈಜ್ಞಾನಿಕವಾಗಿ ನೋಡ್ಲಿಕ್ಕೆ ಹೋದ್ರೆ ಪ್ರಾಣಶಕ್ತಿ ನಮ್ಮ ದೇಹದಲ್ಲಿ ಹತ್ತು ರೂಪಗಳಲ್ಲಿ ಕೆಲಸ ಮಾಡ್ತದೆ. ಪ್ರಾಣಶಕ್ತಿ ನಮ್ಮ ದೇಹದಲ್ಲಿ ಹತ್ತು ರೂಪದಲ್ಲಿ ಕೆಲಸ ಮಾಡ್ತದೆ. ಅದಕ್ಕೆ ನಾವು ಈ ಹತ್ತು ಪ್ರಾಣಗಳನ್ನ ದಶಪ್ರಾಣಾಧಿಪತಿ ಹನುಮ ಅಂತ ಹೇಳ್ತೇವೆ. ಅಂದ್ರೆ ಈ ಹತ್ತು ಪ್ರಾಣಗಳಿಗೆ ಅಧಿಪತಿಯಾಗಿರೋದು ಹನುಮಂತ. ನಮ್ಮೊಳಗಡೆ ಇರುವ ಹತ್ತು ಪ್ರಾಣಗಳಿದೆ ನೋಡಿ, ಅದಕ್ಕೆ ಅಧಿಪತಿಯಾಗಿರೋದು ಹನುಮಂತ. ಈ ಹತ್ತು ಪ್ರಾಣಗಳಲ್ಲಿ ಐದು ಪ್ರಾಣಗಳನ್ನ ನಾವಿವಾಗ ತೆಕ್ಕೊಳ್ತೇವೆ. ಆಗ್ಬೋದಲ್ಲ? ಐದು ಪ್ರಾಣಗಳು ನೆನ್ಪಿಟ್ಕೊಳ್ಬೇಕು, ಕರೆಕ್ಟ್ ಆಗಿ ನೆನ್ಪಿಟ್ಕೊಳ್ಬೇಕು. ಈ ಐದು ಪ್ರಾಣಗಳು ಯಾವುದಂದ್ರೆ, ಮೊದಲನೆಯದ್ದು ಪ್ರಾಣ. ಐದು ಪ್ರಾಣಗಳಲ್ಲಿ ಮೊದಲನೆಯದ್ದು ಪ್ರಾಣ, ಮುಖ್ಯ ಪ್ರಾಣ. ಹ್ಮ್ ಈ ಮುಖ್ಯ ಪ್ರಾಣ ಹೇಗೆಂದ್ರೆ, ನಮ್ಮ ಆಹಾರದಲ್ಲಿರ್ಬಹುದು ಅಥವಾ ಆ, ಸೂರ್ಯನ ಶಕ್ತಿಯಿಂದ ಇರಬಹುದು, ಪ್ರಕೃತಿಯಿಂದ ಇರಬಹುದು, ದೇಹ ಏನು ಸ್ವೀಕರಿಸ್ತದೋ ಶಕ್ತಿ, ಅದೇ ಮುಖ್ಯ ಪ್ರಾಣ. ನಿಮ್ಗೆ ಅರ್ಥ ಆಗುವ ಹಾಗೆ ಹೇಳೋದಾದ್ರೆ, ಇನ್ನಷ್ಟು ಉಸಿರಿನ ಮೂಲಕ ನಾವೇನು ಶಕ್ತಿಯನ್ನ ದೇಹಕ್ಕೆ ಸೇರಿಸ್ತೇವೋ ಅದು ಮುಖ್ಯ ಪ್ರಾಣ. ಕರೆಕ್ಟಾ? ಅರ್ಥ ಆಗ್ತಿದೆ ಅಲ್ಲ? ಉಸಿರಿನ ಮೂಲಕ ಏನು ಪ್ರಾಣಶಕ್ತಿಯು, ಆ ಚೈತನ್ಯ ಶಕ್ತಿಯು ನಮ್ಮ ದೇಹಕ್ಕೆ ಸೇರ್ತದೋ ಅದು ಪ್ರಾಣ. ಪ್ರಾಣ ಅದರ ಸ್ಥಾನ ಹೃದಯ ಭಾಗ. ಯಾಕೆಂದ್ರೆ ಮೊದಲು ಆ ಶಕ್ತಿ, ಆ ಚೈತನ್ಯ ಹೋಗಿ ಸೇರೋದೇ ಶ್ವಾಸಕೋಶ. ಅದರ ಸ್ಥಾನ ಹೃದಯ ಭಾಗ. ಒಮ್ಮೆ ಎಲ್ಲ ಹೆಸರಿಸ್ತೇನೆ, ಗಮನಿಸಿ. ಮೊದಲನೆಯದು ಪ್ರಾಣ, ಎರಡನೆಯದು ಸಮಾನ, ಉದಾನ, ಅಪಾನ, ವ್ಯಾನ. ಈ ಹೆಸರನ್ನ ಕೇಳಿರ್ತೀರ ನೀವು. ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ. ಅಲ್ಲ, ಈಗ ನೆನ್ಪಿಟ್ಕೊಳ್ತಾರೆ. ಐದು ಪ್ರಾಣಗಳು ಯಾವುದಂದ್ರೆ ನೆನ್ಪಿಟ್ಕೊಳ್ಳಿ. ಇದೆಲ್ಲ ನೀವು ಕೇಳಿರುವಂತದ್ದೇ. ಈ ಐದು ಪ್ರಾಣಗಳನ್ನ ನೀವು ಕೇಳಿದ್ದೀರ. ಮೊದಲನೆಯದು ಪ್ರಾಣ, ಸ್ಥಾನ ಹೃದಯ ಭಾಗ, ಶ್ವಾಸಕೋಶ. ಈ ಭಾಗದಲ್ಲಿ ಪ್ರಾಣವಾಯು ಬಂದು ಸೇರ್ತದೆ ಮೊದಲು. ಆಮೇಲೆ ಐದು ರೀತಿಯಾಗಿ ದೇಹದಲ್ಲಿ ವರ್ತಿಸ್ತದೆ, ಕೆಲಸ ಮಾಡ್ತದೆ.
ಈ ಪ್ರಾಣ ಏನಿದೆ ನೋಡಿ, ಅದು ಪಂಚಮುಖಿ ಹನುಮ ಹನುಮನ ರೂಪ ಈ ಸ್ಥಾನದಲ್ಲಿ ಹೇಗಿದೆ ಅಂದ್ರೆ, ಹನುಮ ಅಂತ ನಾವು ಸಿಂಗಲ್ ಫೋಟೋ, ಹನುಮಂತನದ್ದು ಸಿಂಗಲ್ ಫೋಟೋ, ಸಿಂಗಲ್ ಚಿತ್ರಣವನ್ನ ನೋಡಿದ ತಕ್ಷಣ ನಮ್ ನಮ್ಮ ಕಣ್ಣಿಗೆ ಬರೋದು ಹನುಮ ಹೃದಯವನ್ನ ಬಗ್ದು ತೋರಿಸುವಂಥದ್ದು. ಕರೆಕ್ಟಾ? ಚಿತ್ರ ನೋಡಿದ್ರ? ಹೃದಯವನ್ನ ಈ ರೀತಿ ಎದೆಯನ್ನ ಬಗ್ದು ತೋರಿಸಿದಾಗ ಯಾರು ಕಾಣ್ತಾರೆ? ಹಾ, ಇಷ್ಟಾದ್ರೆ ಕರೆಕ್ಟ್ ಅಲ್ವಾ? ಕರೆಕ್ಟ್. ಹೃದಯ ಎದೆಯನ್ನ ಬಗ್ದು ತೋರಿಸಿದಾಗ ರಾಮ, ಸೀತಾ, ಲಕ್ಷ್ಮಣರು ಕಾಣ್ತಾರೆ ಎದೆಯ ಭಾಗದಲ್ಲಿ. ಅಂದ್ರೆ ಹನುಮದಲ್ಲಿ ಬರುವುದು ಸಮಾನವಾಯು. ಇನ್ನೊಂದು ರೀತಿಯಾಗಿ ಆ ಪ್ರಾಣವಾಯು ದೇಹದಲ್ಲಿ ಯಾವ ರೀತಿ ಕೆಲಸ ಮಾಡ್ತದೆ ಅಂದ್ರೆ ಸಮಾನವಾಯು. ಸಮಾನವಾಯು ಅಥವಾ ಸಮಾನ ಪ್ರಾಣ, ಇದರ ಸ್ಥಾನ ಹೊಟ್ಟೆಯ ಭಾಗ. ಕೆಲಸ ಏನಂದ್ರೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟದ್ದು. ಸಂಪೂರ್ಣವಾಗಿ ಜೀರ್ಣಿಸುವಂತಹ ಅಥವಾ ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡೋದು ಸಮಾನವಾಯು. ಇದು ನಮ್ಮ ದೇಹದಲ್ಲಿ ತುಂಬಾ ಉಗ್ರವಾಗಿ ಕೆಲಸ ಮಾಡ್ತದೆ. ಯಾಕೆಂದ್ರೆ ಜೀರ್ಣಶಕ್ತಿಗೆ ಜೀರ್ಣವಾಗಬೇಕಾದ್ರೆ ಅತಿಯಾದಂತಹ ಶಕ್ತಿ ಬೇಕು. ಪಂಚಮುಖಿ ಹನುಮಂತರಲ್ಲಿ ಆ ಚಿತ್ರಣದಲ್ಲಿ ಉಗ್ರವಾದ ರೂಪ ನಾರಸಿಂಹ. ಹೌದಾ? ಕರೆಕ್ಟಾ? ಯಾರು? ನಾರಸಿಂಹ. ಈ ನಾರಸಿಂಹ ಚಿತ್ರಣವನ್ನ ನಾವು ನೋಡಿದ ತಕ್ಷಣ ನಮ್ಗೆ ನೆನಪಿಗೆ ಬರೋದೇನು? ಹೊಟ್ಟೆಯನ್ನ ತೆಗೆಯುವುದಲ್ವಾ? ಯಾರದು? ಹಿರಣ್ಯಕಶ್ಯಪ ಅಲ್ವಾ? ಅಂದ್ರೆ ಅದೊಂದು ಉಗ್ರ ರೂಪ ನಮ್ಮ ಕಣ್ಣಿಗೆ ಕಾಣ್ತದೆ ನಾರಸಿಂಹ. ಇದು ನಮ್ಮ ದೇಹದಲ್ಲಿ ಸಮಾನ ವಾಯುವಿನ ರೂಪದಲ್ಲಿ ಕೆಲಸ ಮಾಡ್ತದೆ. ಪ್ರಾಣ ಹನುಮಂತ ಹೃದಯದಲ್ಲಿದ್ದಾನೆ, ನಾರಸಿಂಹ ಹೊಟ್ಟೆಯಲ್ಲಿದ್ದಾನೆ. ಕರೆಕ್ಟಾ? ಅರ್ಥ ಆಗ್ತದೆ. ಇನ್ನು ಉದಾನವಾಯು, ಉದಾನವಾಯು ದೇಹದ ಮೇಲ್ಭಾಗಕ್ಕೆ, ಮೇಲ್ಭಾಗದ ಆ ಏನು ಭಾಗಗಳಿಗೆ ಶಕ್ತಿಯನ್ನ ಸರಬರಾಜು ಮಾಡುವುದು. ಅಂದ್ರೆ ಕಣ್ಣು, ಕಿವಿ, ಮೂಗು, ಮೆದುಳು ಈ ಭಾಗಕ್ಕೆ ಪ್ರಾಣಶಕ್ತಿಯನ್ನ ಕಳುಹಿಸಿ ಆ ಭಾಗಗಳು ಸರಿಯಾಗಿ ಕಾರ್ಯನಿರ್ವಹಿಸುವಂತೆ ಮಾಡುವಂಥದ್ದು. ಕೈ, ಕಾಲು ಇದರ ಚಟುವಟಿಕೆ, ಚಲನೆ ಎಲ್ಲವೂ ಉದಾನವಾಯುವಿನ ಕೆಲಸ. ಉದಾನವಾಯು ಸರಿ ಇದ್ರೆ ಕೈ, ಕಾಲು, ಕಣ್ಣು, ಕಿವಿ, ಮೂಗು ಎಲ್ಲವೂ ಆರೋಗ್ಯವಾಗಿರ್ತದೆ. ಹಾಗೆ ನಾರಸಿಂಹ ಸರಿಯಾಗಿದ್ರೆ ಜೀರ್ಣಕ್ರಿಯೆ, ಹೊಟ್ಟೆಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳೆಲ್ಲವೂ ಸರಿಯಾಗಿರ್ತದೆ. ಉದಾನವಾಯುವಿನ ಕೆಲಸ. ಉದಾನವಾಯು ಪಂಚಮುಖಿ ಹನುಮರಲ್ಲಿ ಯಾರಿರ್ಬಹುದು? ಯಾರು? ಯಾರು? ಗರುಡ ಅಲ್ವಾ? ಕರೆಕ್ಟ್ ಅಲ್ಲ? ಗರುಡ. ನೀವು ಲಾಸ್ಟ್ ಟೈಮ್ ಅಟೆಂಡ್ ಆಗಿದ್ದೀರಾ? ಇಲ್ಲ, ಅವರ ತುಂಬಾ ವಿಜುವಲೈಸ್ ಮಾಡ್ತದೆ ಎಲ್ಲ ಚಿತ್ರಣಗಳನ್ನು ಕರೆಕ್ಟ್ ಆಗಿ. ಗರುಡ ಯಾಕೆಂದ್ರೆ ಗರುಡ ಮೇಲ್ಮುಖವಾಗಿ ಹಾರುವಂತಹ ಒಂದು ಚಿಂತನೆ ಪಂಚಮುಖಿ ಹನುಮರಲ್ಲಿ. ಹಾಗಾಗಿ ಮೇಲ್ಮುಖವಾಗಿ ಹರಿಯುವಂತಹ ಶಕ್ತಿಯೇ ಉದಾನವಾಯು. ನಂತರದಲ್ಲಿ ಬರೋದು ವ್ಯಾನ. ವ್ಯಾನ ಯಾವ ರೀತಿ ಕೆಲಸ ಮಾಡ್ತದೆ ಅಂದ್ರೆ ಸಂಪೂರ್ಣ ದೇಹಕ್ಕೆ ಶಕ್ತಿಯನ್ನ ಸರಬರಾಜು ಮಾಡುವುದು. ಒಂದು ಕ್ಷಣದಲ್ಲಿ ಪೂರ್ತಿ ದೇಹ ಏನು, ಈಗ ನಮ್ಗೆ ಒಂದು ತುಂಬಾ ಆಯಾಸ ಆಯ್ತು, ನಾವು ಒಂದು ಕೆಲಸದಲ್ಲಿ ತುಂಬಾ ಟಯರ್ಡ್ ಆಗಿದ್ದೇವೆ ಅನ್ನುವ ಸಂದರ್ಭದಲ್ಲಿ ಒಂದು ಕ್ಷಣ ಕೂತು ಡೀಪ್ ದೀರ್ಘ ಉಸಿರನ್ನ ಒಳ ತೆಗೆದು ಹೊರಬಿಟ್ಟಾಗ ನಾವು ಒಂದು ಕ್ಷಣ ರಿಫ್ರೆಶ್ ಆಗ್ತದೆ, ರಿಲ್ಯಾಕ್ಸ್ ಅಂತ ಅನಿಸ್ತದೆ. ಇದು ವ್ಯಾನವಾಯುವಿನ ಕೆಲಸ. ಆ ಒಂದು ಸೆಕೆಂಡ್ ಅಲ್ಲಿ ದೇಹಕ್ಕೆ ಶಕ್ತಿಯನ್ನ ಕೊಡುವಂತಹ ಕಾರ್ಯ ವ್ಯಾನವಾಯು ಮಾಡ್ತದೆ. ಈ ವ್ಯಾನವಾಯು ಪಂಚಮುಖಿ ಹನುಮರಲ್ಲಿ ಯಾರು ಯಾರು? ಹ? ಹಯವದನ ಅಲ್ವಾ? ಹಯವದನ ಯಾರು? ಕುದುರೆ ಮುಖ.
ನಾನು ನಾಳೆ ಮಾಡ್ತೇನೆ, ನಾಳೆ ನನ್ನ ಹತ್ರ ಕೇಳ್ತೇನೆ.
ಕುದುರೆ ಮುಖ ಅಲ್ಲ, ಕುದುರೆಯ ಮುಖ. ಕುದುರೆಯ ಮುಖ ನೋಡಿದಿರಲ್ಲ ಪಂಚಮುಖಿ ಹನುಮರಲ್ಲಿ. ಗರುಡ, ಗರುಡ ಹಕ್ಕಿಯ ಮುಖ, ವರಹ ಹಂದಿಯ ಮುಖ, ಅದೆಲ್ಲವೂ ಪಂಚಮುಖಿ ಹನುಮರಲ್ಲಿ ಇದೆ. ಆ ಕುದುರೆ ಯಾಕೆ ಅಂದ್ರೆ, ಕುದುರೆ ಅನ್ನೋದು ನಾವು ಈಗಲೂ ಸಹ ವೇಗವನ್ನ ಅಥವಾ ಶಕ್ತಿಯನ್ನ ಅಳೆಯುವ ಒಂದು ಮಾಪನ. ಒಂದು ಕುದುರೆಯ ಶಕ್ತಿ, ಒಂದು ಹಾರ್ಸ್ ಪವರ್, ಕರೆಕ್ಟಾ? ಶಕ್ತಿಯನ್ನ ಅಳೆಯುವ ಮಾಪನವಾಗಿ ನಾವು ಅದನ್ನ ಹೇಳ್ತೇವೆ, ಎಚ್ ಪಿ ಅನ್ನುವ ರೀತಿಯಲ್ಲಿ. ಆ ಹಿಂದಿಂದೂ ಕೂಡ ಅದನ್ನ ಶಕ್ತಿಯ ಮಾಪನವಾಗಿ ಆ ಅಲ್ಲಿಂದಲೇ ಬಂದದ್ದು, ತುಂಬಾ ಹಿಂದಿಂದಲೇ ಬಂದದ್ದು. ಹಾಗಾಗಿ ವೇಗಕ್ಕೆ, ಶಕ್ತಿಗೆ ಎಲ್ಲ ನಾವು ಕುದುರೆಯನ್ನ ಸಾಂಕೇತಿಕವಾಗಿ ನೋಡ್ತೇವೆ. ಅದು ಯಾಕೆಂದ್ರೆ ವ್ಯಾನವ ದೇಹಕ್ಕೆ ಶಕ್ತಿಯನ್ನ ಸರಬರಾಜು ಮಾಡುವಂತಹ ಒಂದು ವ್ಯವಸ್ಥೆ ಆದ್ರಿಂದ ಅದನ್ನ ನಾವು ಕುದುರೆಯ ರೂಪದಲ್ಲಿ ಪಂಚಮುಖಿ ಹನುಮರಲ್ಲಿ ನೋಡ್ತೇವೆ. ಕೊನೆಗೆ ಇರುವಂತದ್ದು ವರಹ. ಈ ವರಹ ಕರೆಕ್ಟ್ ಅಲ್ಲ, ಕೊನೆಗೆಲ್ಲ ವರಹ ಏನು ಅಂದ್ರೆ ನಮ್ಮ ದೇಹದಲ್ಲಿ ಆ ದೇಹವು ಜೀರ್ಣಿಸಿದಂತಹ ತ್ಯಾಜ್ಯಗಳನ್ನ ಹೊರಹಾಕುವಂತಹ ವ್ಯವಸ್ಥೆ. ಮಲ ಮೂತ್ರ ಇರಬಹುದು, ಬೆವರಿನ ಮೂಲಕ ಇರಬಹುದು, ಅಥವಾ ಆ ಶ್ವಾಸ ಹೊರಹೋಗುವ ಆ ಉಸಿರೇನಿದೆ, ಇವೆಲ್ಲವೂ ಅಪಾನವಾಯುವಿನ ಕೆಲಸ. ಸಂಪೂರ್ಣವಾಗಿ ದೇಹದ ತ್ಯಾಜ್ಯವನ್ನೆಲ್ಲ ಹೊರಹಾಕುವಂತಹ ವ್ಯವಸ್ಥೆ ಏನಿದೆ ಅದು ಅಪಾನವಾಯುವಿನ ಕೆಲಸ. ಅದು ಪಂಚಮುಖಿ ಹನುಮರಲ್ಲಿ ಯಾರಂದ್ರೆ ವರಹ. ಯಾಕೆ ವರಹ? ಹಂದಿ ಒಂದು ಪರಿಸರವನ್ನ ಶುಚಿಗೊಳಿಸುವಂತಹ ಕಾರ್ಯವನ್ನ ಮಾಡ್ತದೆ.
ಹಾಗಾಗಿ ಈ ಐದು ಕಲ್ಪನೆಗಳು, ಐದು ಚಿಂತನೆಗಳೇನಿದೆ ಪಂಚಮುಖಿ ಹನುಮನಲ್ಲಿ ಐದು ಪ್ರಾಣದ ರೂಪದಲ್ಲಿ ನಮ್ಮೊಳಗಡೆ ಇದೆ. ಈ ಐದು ಪ್ರಾಣವು ಸರಿಯಾಗಿ ಕಾರ್ಯನಿರ್ವಹಿಸಿದ್ರೆ, ಅಂದ್ರೆ ಪಂಚಮುಖಿ ಹನುಮಂತ ನಮ್ಮೊಳಗಡೆ ಸರಿಯಾಗಿ ಕಾರ್ಯನಿರ್ವಹಿಸಿದ್ರೆ ನಮ್ಮ ದೇಹ ಸುಸ್ಥಿತಿಯಲ್ಲಿರುತ್ತೆ. ಹನು ಹನುಮ ನೀವು ಕೇಳಿದಿರ, ಹನುಮ ಯಾರ ಬಂಟ? ರಾಮನ ಬಂಟ, ಶ್ರೀರಾಮನ ಅಲ್ವಾ? ಹನುಮ ಏನಾದ್ರೂ ಕೆಲಸ ಮಾಡಿದ್ರೆ ಅದು ರಾಮನಿಗೋಸ್ಕರ ಮಾತ್ರ. ಬೇರೆ ಯಾರಿಗಾದ್ರೂ ಕೆಲಸ ಮಾಡಿದ್ ನೋಡಿದೀರಾ ನೀವು? ಇಲ್ಲ ಅಲ್ವಾ? ಆ ಹನುಮ ರಾಮನಿಗೋಸ್ಕರ ಮಾಡೋದು, ನಮಗೋಸ್ಕರ ಮಾಡೋದಿಲ್ಲ. ಯಾಕೆ ಮತ್ತೆ ನಮ್ಗೆ ಸಹಾಯ ಮಾಡ್ತಾ ಇದ್ದಾನೆ? ಯಾಕೆ ಯಾಕೆ ನಮ್ಗೆ ಸಹಾಯ ಮಾಡುವ ರೀತಿ ಕಾಣ್ತಾ ಇದ್ದಾನೆ? ಐದು ರೂಪದಲ್ಲಿ ಈ ದೇಹವನ್ನ ಯಾಕೆ ರಾಮ ಹನುಮ ರಕ್ಷಣೆ ಮಾಡ್ತಾ ಇದ್ದಾನೆ? ಯಾಕಿರ್ಬೋದು? ಯಾಕೆಂದ್ರೆ ರಾಮನೂ ಇದ್ದಾನೆ ನಮ್ಮ ಜೊತೆ. ಹನುಮ ರಾಮನಿಗೆ ಮಾತ್ರ ಮಾಡುದು, ನಮಗೆಲ್ಲ ಅದು ಸಹಾಯ. ಈ ರಾಮ ನಮ್ಮೊಳಗಡೆ ನಮ್ಮೊಳಗಡೆ ಯಾವ ರೂಪದಲ್ಲಿದ್ದಾನೆ ಅನ್ನೋದು ನಾವು ತಿಳ್ಕೋಬೇಕು ನಮ್ಮ ಅಧ್ಯಯನದ ಮೂಲಕ ಅಥವಾ ನಮ್ಮ ಆಧ್ಯಾತ್ಮಿಕ ಒಂದು ಏನು ಅಧ್ಯಯನ ನಡೀತದೆ ಅಲ್ವಾ, ಅದರ ಮೂಲಕ ರಾಮ ನಮ್ಮೊಳಗಡೆ ಯಾವ ರೂಪದಲ್ಲಿದ್ದಾನೆ ಅನ್ನೋದನ್ನ ನಾವು ಹುಡುಕಬೇಕು. ಆಗ್ಬೋದಾ? ಹನುಮ ಎಲ್ಲಿ ಯಾವ ರೂಪದಲ್ಲಿದ್ದಾನೆ ಅಂತ ಇಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ರಾಮ ಹೇಗಿದ್ದಾನೆ ಅನ್ನೋದನ್ನ ನೀವು ಹುಡುಕಬೇಕು. ಇನ್ನೊಬ್ಬ ವ್ಯಕ್ತಿ ಇದ್ದಾನೆ, ಅದು ನಿಮ್ಗೆ ಬೇಗವಾಗಿ ನಿಮ್ಮ ಎದುರು ಕಾಣ್ತಾನೆ. ಯಾರದು? ಎಲ್ಲಿದ್ದಾನೆ ಲಕ್ಷ್ಮಣ? ಇನ್ನೊಬ್ಬ ವ್ಯಕ್ತಿ ಇದ್ದಾನೆ, ಇನ್ನೊಬ್ಬ ವ್ಯಕ್ತಿ ಇದ್ದಾನೆ. ರಾಮ ಮತ್ತೆ ಹನುಮರಿಗಿಂತ ಮೊದಲು ಕೃಷ್ಣ. ಯಾರದು? ತುಂಬಾ ಆಲೋಚನೆ ಮಾಡಿ ಪ್ಲೀಸ್. ಅಲ್ಲ, ನಮ್ಮ ನಮಗೆ ಕಾಣುವುದು ಮೊದಲು ರಾವಣ, ಕರೆಕ್ಟಾ? ನಮಗೆ ಮೊದಲು ಕಾಣುವುದು ರಾವಣ ಮಾತ್ರ. ನಮ್ಗೊತ್ತು ಈ ರಾವಣ ನನ್ನಲ್ಲಿ ಇರಬಾರ್ದು, ಕರೆಕ್ಟಾ? ಯಾಕೆ ಯಾಕೆ ಹೇಳಿದ್ದು ಹೇಳಿ? ನಮಗೆ ಮೊದಲು ಕಾಣುವುದು ರಾವಣ ಅಂತ ಯಾಕೆ? ಈಗ ನಾವೆಲ್ಲರೂ ರಾವಣರೇ, ಕರೆಕ್ಟಾ? ಒಪ್ಕೊಳ್ತೀರಾ? ಹೌದು, ಒಪ್ಕೊಳ್ಳೇಬೇಕು. ನಾವು ನಾವು ನಮ್ಮ ರಾಮ ಮತ್ತೆ ಹನುಮರನ್ನ ಮರ್ತೇ ಬಿಟ್ಟಿದ್ದೇವೆ. ಒಂದು ಸರಳವಾಗಿ ಹೇಳೋದಿದ್ರೆ ನಾವು ಉಸಿರಾಡ್ತಾ ಇದ್ದೇವೆ ಅನ್ನೋದನ್ನೇ ಮರ್ತು ಬಿಟ್ಟಿದ್ದೇವೆ. ನಮ್ಗೆ ಏನ್ ಇಂಪಾರ್ಟೆಂಟ್ ಅಂದ್ರೆ ಆ ಒಂದು ಒಳ್ಳೆ ಫುಡ್ಡು, ಒಂದು ಪೌಷ್ಟಿಕಾಂಶ ಆಹಾರ, ಅಥವಾ ಒಂದು ಬಟ್ಟಲು ಅನ್ನ ಹಾಕೊಂಡು ತಿನ್ಬೇಕು, ದೇಹ ಆವಾಗ ಆರೋಗ್ಯವಾಗಿರ್ತದೆ, ಕರೆಕ್ಟಾ? ಮನಸ್ಸು ಆವಾಗ ಆರೋಗ್ಯವಾಗಿರ್ತದೆ. ಇದೆಲ್ಲ ಕಲ್ಪನೆಗಳಿದೆ. ಆದ್ರೆ ಒಂದು ಕ್ಷಣ ನನ್ನ ಉಸಿರನ್ನ ನಾನು ಗಮನಿಸಬೇಕು. ಪ್ರತಿ ಕ್ಷಣ ಈ ದೇಹ ಜೀವಂತವಾಗಿರುವ ಹಾಗೆ ಮಾಡಿರುವಂತಹ ಆ ಹನುಮನನ್ನ ನಾನು ಒಂದು ಕ್ಷಣ ನೋಡ್ಬೇಕು, ಒಂದು ಕ್ಷಣ ಅನುಭವಿಸಬೇಕು ಅನ್ನುವಂಥದ್ದು ನಮಗೆ ಬರಲೇ ಇಲ್ಲ. ರಾವಣನಿಗೆ ಪ್ರತಿ ಕ್ಷಣ ಪೂಜೆ ಮಾಡ್ತೇವೆ, ಪ್ರತಿ ಕ್ಷಣ ಆತನನ್ನ ನೆನಿತೇವೆ, ಪ್ರತಿ ಕ್ಷಣ ಆತನ ಜೊತೆಯಲ್ಲಿ ಇರುವ ಹಾಗೆ ಇರ್ತೇವೆ ನಾವು, ಕರೆಕ್ಟಾ? ಈಗ ಏನಂದ್ರೆ, ಈ ಹನುಮಾನ್ ಚಾಲೀಸ ಪಠಣದಿಂದ ಏನಾಗ್ತದೆ, ಹನುಮ ಜಾಗೃತವಾಗ್ತಾನೆ ನಮ್ಮೊಳಗಡೆ. ಹನುಮ ಜಾಗೃತ ಆದ್ರೆ ರಾಮನ ಅಸ್ತಿತ್ವ ನಮ್ಗೆ ಅರಿವಾಗ್ತದೆ. ರಾಮನ ಅಸ್ತಿತ್ವ ಅರಿವಾದ ತಕ್ಷಣ ರಾವಣನನ್ನ ಓಡಿಸ್ಬೇಕಂತ ಏನಿಲ್ಲ, ಅವನೇ ಹೋಗ್ತಾನೆ. ಅರ್ಥ ಆಗ್ತಿದ್ಯಾ? ಇಲ್ಲ, ಅರ್ಥ ಆಗ್ತಿಲ್ಲ, ಸ್ವಲ್ಪ ಕಷ್ಟ ಆಗ್ತಾ ಇದೆ, ಬಟ್ ಹಿಂದಿನವರಿಗೆ ಸ್ವಲ್ಪ ಅರ್ಥ ಆಗ್ತಾ ಇದೆ. ರಾವಣ ಆ, ಹನುಮನನ್ನ ನಾವು ಜಾಗೃತಿಗೊಳಿಸಿ ರಾಮನ ಅಸ್ತಿತ್ವವನ್ನ ಅನುಭವಿಸಿದ ತಕ್ಷಣ ರಾವಣ ನಮ್ಮಿಂದ ದೂರ ಆಗ್ತಾನೆ. ಇಲ್ಲಿ ಇರುವ ಸುಲಭ ಉಪಾಯ ಏನಂದ್ರೆ ಹನುಮಾನ್ ಚಾಲೀಸ ಪಠಣ. ಹನುಮಾನ್ ಚಾಲೀಸ ಪಠಣವನ್ನ ನಾವು ಯಾಕೆ ಮಾಡಬೇಕು ಅಂತ ಹೇಳಿದಾಗ, ನಮ್ಮೊಳಗಡೆ ಇರುವ ಹನುಮನನ್ನ ಜಾಗೃತಗೊಳಿಸಲಿಕ್ಕೋಸ್ಕರ. ಹನುಮಂತನನ್ನ ಜಾಗ ಹನುಮಂತ ಈಗ ಒಂದು ಪ್ರಶ್ನೆ ಬರ್ಬೋದು, ಹನುಮಂತ ದೇವರು, ಆತನನ್ನು ಮತ್ತೆ ಜಾಗೃತಗೊಳಿಸೋದೇನಿದೆ? ಕರೆಕ್ಟಾ? ಆತನನ್ನು ಜಾಗೃತಗೊಳಿಸಲಿಕ್ಕೆ ನಾವು ಯಾರು? ಇದೊಂದು ಪ್ರಶ್ನೆ ಮೂಡುತ್ತೆ. ಯಾಕೆಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಹನುಮನಿಗೆ ಹನುಮ ತುಂಬಾ ಅಗಾಧವಾದ ಶಕ್ತಿ ಉಳ್ಳವನು, ಕರೆಕ್ಟಾ? ರಾಮನಿಗಿಂತ ವಯಸ್ಸಿನಲ್ಲೂ ದೊಡ್ಡವನು, ರಾಮನಿಗಿಂತ ವಿದ್ವತ್ತಿನಲ್ಲೂ ದೊಡ್ಡವನು, ಗೊತ್ತಿತ್ತಾ? ವಿದ್ವತ್ತಿನಲ್ಲೂ ದೊಡ್ಡವನು, ಎಲ್ಲ ಎಲ್ಲಾ ವಿಚಾರದಲ್ಲೂ ಆ ಹನುಮ ಒಂದು ಕೈ ಜಾಸ್ತಿಯೇ ಇದ್ದ. ಆದರೆ ರಾಮನಿಗೆ ಬಂಟನಾಗಿದ್ದ ಸಂಪೂರ್ಣ. ಇದೆಲ್ಲ ಅವನಲ್ಲಿ ಯಾಕಿತ್ತು ಅಂದ್ರೆ ಆ ಶರಣಾಗತಿ ಇತ್ತು. ಅದಕ್ಕೋಸ್ಕರ ನಾನು ಮೊದಲೇ ಹೇಳಿದ ಹಾಗೆ ರಾಮಾಯಣದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣೋದು ನಮಗೆ ಹನುಮ ಅಂತ. ಅರ್ಥ ಆಗ್ತಿದೆ ಅಲ್ವಾ? ಬೋರ್ ಆಗ್ತಾ ಇದೆಯಾ? ನಿದ್ದೆ ಬರ್ತಾ ಇದೆ? ಇಲ್ಲ ಅಲ್ಲ, ನಿದ್ದೆ ಬರ್ತಾ ಇಲ್ಲ. ಏನೋ ಒಂದು ವಿಷಯ ಇದೆ ಅಲ್ಲ, ಸುಮ್ಮನೆ ಏನೋ ಮಾತಾಡ್ತಾ ಇದ್ದಾರೆ, ನಮ್ಮನ್ನು ಕೂರಿಸಿದ್ದಾರೆ, ಆ ಥರ ಆಗ್ತಾ ಇಲ್ಲ ಅಲ್ಲ. ಮುಖ್ಯ ಪಾತ್ರದಲ್ಲಿ ಬರೋದು ಹನುಮ. ಯಾಕೆ ಅಂತ ನಿಮ್ಗೆ ತಿಳಿದಿದೆ. ಆ ಒಂದು ಶರಣಾಗತಿ.
ಹಾಗಾಗಿ ನಾವು ಹನುಮನನ್ನ ಏನ್ ಹೇಳಲಿಕ್ಕೆ ಬಂದೆ ಅಂದ್ರೆ, ಹನುಮನಿಗೆ ಒಂದು ಶಾಪ ಇತ್ತು. ಹನುಮನಲ್ಲಿ ಎಲ್ಲ ವಿಚಾರಗಳಿತ್ತು, ಒಂದು ಕಡಿಮೆ ಇದೆ. ಅದು ಯಾವುದು ಅಂದ್ರೆ ಯಾವುದು ಅಂದ್ರೆ ಯಾವುದು ಕೇಳಿದಿರಾ? ಹನುಮನಿಗೆ ಯಾಕೆ ಶಾಪ ಇತ್ತು ಅಂತ? ಹನುಮ ಹುಟ್ಟಿನಿಂದಲೂ ಎಲ್ಲ ದೈವಿ ಆಶೀರ್ವಾದಗಳನ್ನ ಪಡೆದುಕೊಂಡು ತುಂಬಾ ಅಗಾಧವಾದ ಶಕ್ತಿಯನ್ನ ಪಡ್ಕೊಂಡಿರ್ತಾನೆ. ಈ ಅಗಾಧವಾದ ಶಕ್ತಿಯಿಂದ ಸೂರ್ಯಲೋಕಕ್ಕೆ ಹೋಗಿ, ಸೂರ್ಯನ ಕಡೆ ಹೋಗಿ ಸೂರ್ಯನನ್ನ ತಿನ್ನುವಂತಹ ಪ್ರಯತ್ನವನ್ನ ಮಾಡ್ತಾನೆ. ನಂತರ ಭೂಲೋಕದಲ್ಲಿ ಇಲ್ಲೆಲ್ಲ ಋಷಿ ಮುನಿಗಳಿಗೆ, ಜನರಿಗೆ ತೊಂದರೆ ಕೊಡ್ಲಿಕ್ಕೆ ಶುರು ಮಾಡ್ತಾನೆ. ಯಾವ ರೀತಿ ಅಂದ್ರೆ, ನೀವೆಲ್ಲ ಮಾಡ್ತೀರಿ ನೋಡಿ, ಪೋಖ್ರಿ ಅಂದ್ರೆ ಹಿಂದೆ, ಹೌದಾ? ಆ ರೀತಿಯಾಗಿ ಜನರಿಗೆಲ್ಲ, ಋಷಿ ಮುನಿಗಳಿಗೆಲ್ಲ ತೊಂದರೆ ಕೊಡ್ಲಿಕ್ಕೆ ಶುರು ಮಾಡುವ ಸಂದರ್ಭದಲ್ಲಿ ಋಷಿಗಳು ಹನುಮನಿಗೆ ಶಾಪವನ್ನ ಕೊಡ್ತಾರೆ. ಆ ಶಾಪ ಏನು ಅಂದ್ರೆ, ನಿನ್ನಲ್ಲಿ ಏನು ಶಕ್ತಿಗಳಿದೆಯೋ ಅದೆಲ್ಲವೂ ನಿನಗೆ ಮರೆತು ಹೋಗ್ಲಿ ಅನ್ನುವ ರೀತಿ. ಆದ್ರೆ ಅದು ಸಂಪೂರ್ಣವಾಗಿ ಮರೆತು ಹೋಗುವ ಹಾಗೆ ಅಲ್ಲ, ಯಾರಾದರೂ ನೆನಪಿಸಿದಾಗ ಹನುಮ ಜಾಗೃತವಾಗ್ತಾನೆ. ಅಲ್ಲಿ ತನಕ ಆತನಿಗೆ ಮರೆವಿರುತ್ತೆ, ಅಲ್ಲಿ ತನಕ ಆತನಿಗೆ ಸಂಪೂರ್ಣವಾದಂತಹ ಮರೆವಿರುತ್ತೆ. ಆತ ಇವೆಲ್ಲವನ್ನ ಮರ್ತಿರ್ತಾನೆ, ಆತನ ಅಗಾಧವಾದ ಶಕ್ತಿಯನ್ನ ಮರ್ತಿರ್ತಾನೆ. ಯಾವಾಗ ಮತ್ತೆ ಆತನಿಗೆ ಅದೆಲ್ಲವೂ ನೆನಪಾಗ್ತದೆ ಅಂದ್ರೆ, ಯಾವಾಗ ಮತ್ತೆ ರಾಮ ಸಿಕ್ಕಿದಾಗ, ರಾಮ ಭೇಟಿಯಾದಾಗ ಆತನಿಗೆ ಇವೆಲ್ಲವೂ ನೆನಪಾಗ್ತದೆ. ಅದು ಹೇಗೆ ಅನ್ನೋದನ್ನ ನಾನು ಮುಂದೆ ಹೇಳ್ತೇನೆ, ನನಗೆ ನೆನಪಿಸಿ ನಾನು ಎಲ್ಲಿ ನಿಲ್ಲಿಸಿದೆ ಅಂತ. ಈಗ ನಾವು ಪಂಚಮುಖಿ ಹನುಮಂತನ, ಪಂಚಮುಖಿ ಹನುಮ ನಮ್ಮೊಳಗಡೆ ಇದ್ದಾನೆ ಅನ್ನೋದನ್ನ ನಾನು ಹೇಳಿದೆ. ಪ್ರಾಣ ನಮ್ಮೊಳಗಡೆ ಇದೆ ಅನ್ನೋದನ್ನ ನಿಮಗೆ ಗೊತ್ತಿದೆ. ಪ್ರಾಣ ನಮ್ಮೊಳಗಡೆ ಇರುವಂಥದ್ದು, ಪ್ರಾಣ ಹೋಯಿತು ಅನ್ನುವ ಪದವನ್ನ ನಾವು ಉಪಯೋಗಿಸೋದು, ಪ್ರಾಣ ಅನ್ನೋದು ಒಳಗಡೆ ಇದೆ ಅನ್ನೋದು ನಿಮಗೆ ಗೊತ್ತಾಯಿತು. ಪಂಚ ಪಂಚ ಪ್ರಾಣದ ರೂಪದಲ್ಲಿ ಯಾವ ರೂಪದಲ್ಲಿದ್ದಾನೆ ಅನ್ನೋದು ನಿಮಗೆ ಗೊತ್ತಾಯಿತು. ಈಗ ನಾವು ಏನ್ ಮಾಡ್ಬೇಕು? ಆ ಪ್ರತ್ಯಕ್ಷವಾಗಿ ನೋಡ್ಬೇಕು, ಕರೆಕ್ಟಾ? ಈಗ ನಾನು ಹೇಳಿದೆ, ನೀವು ನಂಬ್ತೀರಾ ಹನುಮ ಒಳಗಡೆ ಇದ್ದಾನೆ ಅಂದ್ರೆ? ನೀವು ನಂಬ್ತೀರಾ? ಇರಬಹುದೇನೋ ಅಂತ ಅನ್ಕೋಬಹುದು, ಆದ್ರೆ ನಾವು ನೋಡ್ಬೇಕಲ್ವಾ? ನಾವು ಸಾಕ್ಷಿ ಇಲ್ಲದೆ ನಂಬೋದಿಲ್ಲ, ಕರೆಕ್ಟಾ? ನಮ್ಗೆ ಏನ್ ಬೇಕಂದ್ರೆ ಆ, ಹೊರಗಿನ ದೇಶದಿಂದ, ಪಾಶ್ಚಾತ್ಯದಿಂದ ಬರ್ಬೇಕು. ಇಲ್ಲಿದ್ದು ಇಲ್ಲಿನ ವಿಚಾರ ಯೋಗ ಹೊರಗೆ ಹೋಗಿ ಅವರು ಸರ್ಟಿಫಿಕೇಟ್ ಕೊಟ್ಟು ಬಂದ್ರೆ ಮಾತ್ರ ನಾವು ನಂಬುವುದು, ಕರೆಕ್ಟಾ? ಇಲ್ಲದ್ರೆ ಯಾವುದನ್ನು ನಾವು ನಂಬುವುದಿಲ್ಲ. ಹಾಗಾಗಿ ಸ್ವಲ್ಪ ನಾವು ಸೂಕ್ಷ್ಮವಾಗಿ ಈಗ ಗಮನಿಸೋಣ.